Ninasam ಅಂದ ತಕ್ಷಣ ನಮಗೆಲ್ಲ ನೆನಪಿಗೆ ಬರೋದು ನಮ್ಮ ಕನ್ನಡದ ಹೆಸರಾಂತ ನಟ ನೀನಾಸಂ ಸತೀಶ್ ಅವರು. ಇವರು ಕೂಡ ನೀನಾಸಂನಲ್ಲಿ ತರಬೇತಿಯನ್ನು ಪಡೆದುಕೊಂಡು ರಂಗ ಶಿಕ್ಷಣವನ್ನು ಪಡೆದುಕೊಂಡು ಕನ್ನಡದಲ್ಲಿ ಸೂಪರ್ ಹಿಟ್ ಸಾಲು ಸಾಲು ಸಿನಿಮಾಗಳನ್ನು ಕೊಟ್ಟು ಹೆಸರು ಮಾಡಿರೋರು ಸುಮಾರು ಇದ್ದಾರೆ. ನಾನು ಒಂದು ಮಾತ್ರ ಹೆಸರು ತಗೊಂಡಿರೋದು. ಕನ್ನಡದ ಇಂಡಸ್ಟ್ರಿಯಲ್ಲಿ ಸುಮಾರು ನೀಲಕಂಠೇಶ್ವರ ನಾಟ್ಯ ಸೇವಾ ಸಂಘ, ಇದರ ಒಂದು ಶಾರ್ಟ್ ಫಾರ್ಮೇ ನೀನಾಸಂ. ನೀನಾಸಂನಲ್ಲಿ ರಂಗ ಶಿಕ್ಷಣ ತರಬೇತಿಯನ್ನು ಪಡೆದುಕೊಂಡು ಸುಮಾರು ಜನ ಹೆಸರು ಮಾಡಿದ್ದಾರೆ. ಇವಾಗ ದೊಡ್ಡ ಎಕ್ಸಾಂಪಲ್ ತಗೋಬೇಕಾದ್ರೆ ನಮ್ಮ ಕನ್ನಡದ ಹೆಸರಾಂತ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು. ಇವರು ಕೂಡ ನೀನಾಸಂನಲ್ಲಿ ತರಬೇತಿಯನ್ನ ರಂಗ ಶಿಕ್ಷಣವನ್ನು ಪಡೆದುಕೊಂಡು ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟಿದ್ದು ಅಂತ ಹೇಳ್ಬೋದು. ಸೊ ಸುಮಾರು ಜನ ನೀನಾಸಂಗೆ ಹೋಗಿ ರಂಗ ಶಿಕ್ಷಣದ ತರಬೇತಿಯನ್ನು ಪಡೆದುಕೊಂಡು ನಟನೆಯನ್ನು ಕಲಿತು ಅಲ್ಲಿಂದ ಬಂದರೆ ನಮಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ತುಂಬ ಸ್ಕೋಪ್ ಇದೆ, ನಮಗೂ ಕೂಡ ಒಳ್ಳೆ ಒಳ್ಳೆ ಅವಕಾಶಗಳು ಸಿಗುತ್ತವೆ. ಸೊ ಹಾಗಾಗಿ ಅಲ್ಲಿ ಹೇಗೆ ಹೋಗಬೇಕು, ಯಾವಾಗ ಅರ್ಜಿಗಳನ್ನು ಕರೆಯುತ್ತಾರೆ, ಆ, ಹೇ- ಯಾವ ರೀತಿಯಾಗಿ ನೀನಾಸಂಗೆ ನಾವು ಜಾಯಿನ್ ಆಗಬೇಕು, ಹೇಗೆ ಪ್ರಕ್ರಿಯೆ ಇರುತ್ತೆ ಅಂತ ಸುಮಾರು ಪ್ರಶ್ನೆಗಳು ನಿಮ್ಮ ತಲೆಯಲ್ಲಿ ಬಂದಿರುತ್ತವೆ. ಪ್ರತಿ ವರ್ಷವೂ ಕೂಡ ಹೊಸಬರನ್ನ ಅರ್ಜಿಗಳನ್ನ ಕರೆದ್ಬಿಟ್ಟು ಪ್ರತಿ ವರ್ಷವೂ ಕೂಡ ಒಂದು ಬ್ಯಾಚ್ಗಳನ್ನ ರೆಡಿ ಮಾಡ್ತದೆ. ಪ್ರತಿ ವರ್ಷ ಕೂಡ ಒಂದು ಟ್ಯಾಲೆಂಟ್ಗಳನ್ನ ಹೊರಗಾಕೋ ರಂಗ ಶಿಕ್ಷಣ ಅದು ನೀನಾಸಂ ಅಂತ ಹೇಳ್ಬೋದು. ಸೊ ಈ ವರ್ಷ ಕೂಡ ಅರ್ಜಿಗಳನ್ನ ಕರೆಯೋ ಆ, ಒಂದು ವಿಚಾರ ಬಗ್ಗೆ ಇವತ್ತು ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಯಾರೆಲ್ಲ ನಟರಾಗಬೇಕು, ರಂಗ ಶಿಕ್ಷಣ ಕಲಿಬೇಕು ಹಾಗೂ ರಂಗ ತರಬೇತಿ ಪಡೆದುಕೊಳ್ಬೇಕು, ನಾನು ಕೂಡ ನೀನಾಸಂನಲ್ಲಿ ಹೋಗಿ ರಂಗ ಶಿಕ್ಷಣ ತರಬೇತಿಯನ್ನು ಪಡ್ಕೋಬೇಕು, ಹೇಗೆ ಅಪ್ಲೈ ಮಾಡ್ಬೇಕಂತ ನಿಮಗೇನಾದರೂ ಅರ್ಥ ಆಗ್ತಿಲ್ಲ, ಏನಾದರೂ ನಿಮಗೆ ಕೆಲವೊಂದಿಷ್ಟು ಡೌಟ್ಗಳಿದ್ರೆ ಹೇಗೆ ಜಾಯ್ನ್ ಆಗಬೇಕಂತ ನಾನು ಎಲ್ಲ ಮಾಹಿತಿಯನ್ನು ತಿಳಿಸ್ ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರು ವಿಡಿಯೋ ಕೂಡ ಸ್ಕಿಪ್ ಮಾಡ್ದೇನೆ ಸಂಪೂರ್ಣವಾಗಿ ವಿಡಿಯೋ ಕೊನೆವರೆಗೂ ನೋಡಿ. ಹೇಗೆ ಜಾಯ್ನ್ ಆಗಬೇಕು, ಯಾವಾಗ ಪ್ರಕ್ರಿಯೆ, ಯಾವ ಹೇಗೆ ಜಾಯ್ನ್ ಆಗಬೇಕು, ಎಷ್ಟು ಏಜು, ಎಷ್ಟು ಅಮೌಂಟು, ಹೇಗೆ ಅರ್ಜಿಗಳನ್ನ ಬಿಡ್ತಾರೆ, ಹೇಗೆ ಅರ್ಜಿಗಳನ್ನು ತುಂಬೋದು, ಯಾವ ರೀತಿಯಾಗಿ ನಾವು ಜಾಯ್ನ್ ಆಗಬೇಕಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡಿ. ಸ್ನೇಹಿತರೆ, ನೀನಾಸಂಗೆ ಜಾಯ್ನ್ ಆಗೋಕೆ ಏನೆಲ್ಲ ಕ್ವಾಲಿಟೀಸ್ ಬೇಕು, ಏನೆಲ್ಲ ಡಿಮ್ಯಾಂಡ್ ಇಡ್ತಾರೆ ನೀನಾಸಂ ಅವರು ಅಂತ ಕೆಲವೊಂದಿಷ್ಟು ಹೇಳ್ಕೊಂತ ಹೋಗ್ತೀನಿ. ಫಸ್ಟ್ ಆಫ್ ಆಲ್ ನೀನಾಸಂಗೆ ವಿದ್ಯಾರ್ಹತೆ ಬಂದ್ಬಿಟ್ಟು ನಿಮಗೆ ಜಾಯ್ನ್ ಆಗೋಕೆ minimum S L S S L C ಆಗಿರಬೇಕು ಹಾಗೂ ಪದವೀಧರರಿಗೆ ಆದ್ಯತೆ ಇದೆ, ಅಂದರೆ ಡಿಗ್ರಿ ಆದವರಿಗೆ ಆದ್ಯತೆಯನ್ನು ಕೊಡ್ತಾರೆ. ಸೊ ನಿಮಗೆ ರಂಗಭೂಮಿಯಲ್ಲಿ ಆಸಕ್ತಿ ಇರಬೇಕು. ಮೊದಲನೇದಾಗಿ ರಂಗಭೂಮಿಯಲ್ಲಿ ಆಸಕ್ತಿ ಇರಬೇಕು. ಬರೀ ಸಿನಿಮಾದಲ್ಲಿ ನಾನು ನಟನೆ ಮಾಡ್ತೀನಿ ಅಂದರೆ ಸೊ ಅವರಿಗೆ ಇಲ್ಲಿ ನೋ ಎಂಟ್ರಿ. ಸೊ ರಂಗಭೂಮಿಯಲ್ಲಿ ಆಸಕ್ತಿ ಇರಬೇಕು, ಸ್ವಲ್ಪ ಮಟ್ಟಿನ ಅನುಭವ ಇರಬೇಕಾದದ್ದು ಅಗತ್ಯ. ಅಂದರೆ ರಂಗಭೂಮಿಯಲ್ಲಿ ನೀವು ಮೊದಲನೇ ಮಾಡಿರ್ತಕ್ಕಂಥ ಕೆಲವೊಂದಿಷ್ಟು ನಾಟಕಗಳನ್ನ ಮಾಡಿರಬೇಕು ಅಥವಾ ಯಾವುದಾದ್ರೂ ಒಂದು ರಂಗ ಶಿಕ್ಷಣದಲ್ಲಿ ಈಗಾಗಲೇ ಆ, ಅನುಭವ ಇರುತ್ತ ಅನುಭವ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಊಟದ ವ್ಯವಸ್ಥೆ ಕೂಡ ಇಲ್ಲಿ ಸಿಗುತ್ತದೆ ಹಾಗೂ ಭಾಗಶಃ ವಿದ್ಯಾರ್ಥಿ ವೇತನ ಕೂಡ ಇಲ್ಲಿ ದೊರೆಯುವುದು ಅಂತ ಹೇಳಿದ. ಸೊ ಏನೆಲ್ಲ ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾರೆ, ಏನೆಲ್ಲ ರಂಗ ಶಿಕ್ಷಣ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ಅಂತ ಹೇಳ್ತಾ ಹೋದರೆ, ಸೊ ಇಲ್ಲಿ ರಂಗ ಇತಿಹಾಸ, ರಂಗ ಕಲ್ಪನೆ, ನಾಟಕ ಇತಿಹಾಸ, ರಂಗ ನಟನೆ ಹಾಗೂ ರಂಗ ಸಿದ್ಧತೆ, ರಂಗ ವ್ಯವಸ್ಥೆ, ಇಲ್ಲಿ ಪ್ರಾಕ್ಟಿಕಲ್ ಆಗಿ ಮುಂತಾದ ಶಿಕ್ಷಣಗಳನ್ನು ಸೈದ್ಧಾಂತಿಕವಾಗಿ ನೀಡ್ತಾ ಹೋಗ್ತಾರೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿದಿನ ನಿಮಗೆ ಹನ್ನೆರಡು ಗಂಟೆಗಳ ಕಾಲ ನೀವು ಅಭ್ಯಾಸದಲ್ಲಿ ತೊಡಗಿರಬೇಕಾಗುತ್ತದೆ. ಒಂದಲ್ಲ, ಎರಡಲ್ಲ, ಐದಲ್ಲ, ಆರಲ್ಲ, ಮಿನಿಮಮ್ ಅಂದರೆ ಮ್ಯಾಕ್ಸಿಮಮ್ ಇದು ಹನ್ನೆರಡು ಗಂಟೆಗಳ ಕಾಲ ನೀವು ಅಭ್ಯಾಸದಲ್ಲಿ ತೊಡಗಿರಬೇಕಾಗುತ್ತದೆ. ಸೊ ಮೊದಲನೇದಾಗಿ ಇದೆಲ್ಲ ನಿಮಗೆ ನೀಗುತ್ತಾ, ನಾನು ಕ್ಯಾಪೇಬಲ್ ಇದ್ದೀನ ಅಂತ ತಿಳ್ಕೊಂಡೆ ನೀವು ಅರ್ಜಿಯನ್ನು ಹಾಕಬೇಕಾಗುತ್ತೆ. ಸೊ ಹನ್ನೆರಡು ಗಂಟೆಗಳ ಕಾಲ ಅಂದರೆ ಬೆಳಿಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಆದರೆ ರಾತ್ರಿ ಒಂಬತ್ತು ಮೂವತ್ತರವರೆಗೂ ಕೂಡ ಅಭ್ಯಾಸದಲ್ಲಿ ತೊಡಗಿರಬೇಕಾಗುತ್ತದೆ. ಏನೆಲ್ಲ ನಿಯಮಗಳಿದೆ ತರಬೇತಿ ಅಂತ ಹೇಳ್ತಾ ಹೋಗ್ತೀನಿ. ರಂಗ ಶಿಕ್ಷಣ ಕೇಂದ್ರದ ಪರಿಚಯ ಪತ್ರದಲ್ಲಿ ಸೂಚಿಸಿದ ಎಲ್ಲ ನಿಯಮಕ್ಕೆ ಹಾಗೂ ಶಿಸ್ತಿಗೆ ಬದ್ಧರಾಗಿರಲು ಸಾಧ್ಯ ಎಂಬುದನ್ನು ನೀವು ದೃಢಪಡಿಸಿಕೋಬೇಕು. ಅಂದರೆ ಅವರ ಪರಿಚಯ ಪತ್ರದಲ್ಲಿ ಎಲ್ಲ ನಿಯಮಗಳಿಗೂ ಹಾಗೂ ಅವರ ಎಲ್ಲ ಒಂದು ಷರತ್ತುಗಳಿಗೆ ನಿಮಗೆ ಕ್ಯಾಪೇಬಲ್ ಇದ್ದೀರಾ ಅಂತ ನೀವೇ ದೃಢಪಡಿ ಅಂದರೆ ನಿಮ್ಮ ನೀವೇ ಕನ್ಫರ್ಮ್ ಮಾಡ್ಕೋಬೇಕು. ಹಾಗೆ ಆ ಒಂದು ಊರಿನ ಹವಾಮಾನ, ಊಟ, ತಿಂಡಿ ಹಾಗೂ ವಸತಿಯ ಅನುಕೂಲಕ ಅನುಕೂಲತೆಗಳಿಗೆ ನೀವು ಹೊಂದಿಕೊಳ್ಬೇಕು. ಅಲ್ಲಿ ಊಟ ತಿಂಡಿ ಏನೆಲ್ಲ ಇರುತ್ತೆ, ಸೊ ಅದಕ್ಕೆ ತಕ್ಕಂತೆ ನೀವು ಹೊಂದ್ಕೋಬೇಕು. ಕೆಲವೊಂದಿಷ್ಟು ಜನ ಊಟ ಸರಿ ಇಲ್ಲ ಅಂತ ನಾಲ್ಕು ದಿನ ಮಾಡಿಬಿಟ್ಟು ಬರೋದಿರ್ತಾರೆ. ಸೊ ಹಾಗಾಗಿ ಅರ್ಜಿ ಹಾಕೋ ಮುನ್ನ ಮೊದಲೇ ಇದೆಲ್ಲ ನೀವು ಯೋಚನೆ ಮಾಡಬೇಕು. ಪ್ರತಿದಿನ ಏಳರಿಂದ ರಾತ್ರಿ ಒಂಬತ್ತರವರೆಗೆ ನಡೆಯುವ ತರಬೇತಿಯ ಕಠಿಣ ಕಠಿಣ ತರಬೇತಿಯ ಕಠಿಣ ದೈಹಿಕ ಮಾನಸಿಕ ಪರಿಶ್ರಮಕ್ಕೆ ನೀವು ತಯಾರಾಗಿರಬೇಕು. ಅಂದರೆ ಪ್ರಾಕ್ಟಿಕಲಾಗಿ ವ್ಯಾಯಾಮಗಳನ್ನು ಮಾಡಿಸ್ತಾರೆ, ಅದಕ್ಕೆಲ್ಲ ನೀವು ಮಾನಸಿಕವಾಗಿ ದೈಹಿಕವಾಗಿ ತಯಾರಾಗಿರಬೇಕು ಅಂತ ಕೊಡ್ತಾ ಇದ್ದಾರೆ. ಅಗತ್ಯವಾದ ದೈಹಿಕ ಮಾನಸಿಕ ಸಾಮರ್ಥ್ಯ ಇದೆ ಎಂದು ನುರಿತ ವೈದ್ಯರಿಂದ ದೃಢೀಕರಣ ಪತ್ರ ತರಬೇಕಾಗುತ್ತದೆ. ಅಂದರೆ ನೀವು ದೈಹಿಕವಾಗಿ ಮಾನಸಿಕವಾಗಿ ನೀವು ಫಿಟ್ ಇದ್ದೀರಾ ಅಂತ ನೀವು ಡಾಕ್ಟರ್ ಹತ್ರ ಒಂದು ಡಾಕ್ಟರ್ ಹತ್ರ ನೀವು ಒಂದು ಪತ್ರ, ಒಂದು ದೃಢೀಕರಣ ಪತ್ರ ತರಬೇಕಾಗುತ್ತದೆ ಅಂತ ನಿಯಮಗಳನ್ನ ಹೇಳ್ತಾ ಇದ್ದಾರೆ. ಮಧ್ಯಂತರ ರಜೆ ಬಿಟ್ಟರೆ ನಿಮಗೆ ಯಾವತ್ತೂ ರಜೆ ಇರೋದಿಲ್ಲ. ಭಾನುವಾರ ಕೂಡ ನೀವು ಕೆಲಸ ಮಾಡಬೇಕಾಗುತ್ತದೆ. ನೀವು ಇದಕ್ಕೆಲ್ಲ ಸಿದ್ಧರಿರಬೇಕು. ತರಬೇತಿಯಲ್ಲಿ ವ್ಯಾಯಾಮ ಮಾಡ್ತಿರ್ಬೇಕಾದ್ರೆ ತಾಲೀಮುಗಳಲ್ಲೂ ಕೂಡ ನೀವು ಮೊಬೈಲನ್ನು ಬಳಸಬಾರ್ದು, ಅದು ನಿಷೇಧ ಇದೆ. ಹಾಗೂ ತರಬೇತಿಯ ಅವಧಿಯಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ಪರ್ಸನಲ್ ಆಗಿ ವೈಯಕ್ತಿಕವಾಗಿ ರಜೆ ಕೇಳೋ ಹಾಗಿಲ್ಲ. ಶಿಕ್ಷಣ ಅವಧಿಯಲ್ಲಿ ಯಾವುದೇ ಸಂದರ್ಶನ ಅಥವಾ ಪರೀಕ್ಷೆಗಳಿಗೆ ಹಾಜರಾಗಲು ಕೂಡ ಅವಕಾಶ ಇಲ್ಲ. ಅಂದರೆ ನೀವು ತರಬೇತಿಗೆ ಜಾಯ್ನ್ ಆಗಿರ್ತೀರಾ, ನನಗೆ ಯಾವುದೋ ಒಂದು ಎಕ್ಸಾಮ್ ಇದೆ, ನಾನು ಒಂದು ವರ್ಷ ಆಯಿತು ಕಟ್ಟಿ ಎಕ್ಸಾಮ್ಗೆ ಹೋಗ್ಬೇಕಂದ್ರೆ ಯಾವುದೇ ರಜೆ ನಿಮಗೆ ವೈಯಕ್ತಿಕವಾಗಿ ಕೇಳೋ ಹಾಗಿಲ್ಲ ಅಂತ ನಿಯಮ ಇದೆ. ಇನ್ನು ನೀನಾಸಂನಲ್ಲಿ ಆಯ್ಕೆಯ ಪ್ರಕ್ರಿಯೆ ಹೇಗಿರುತ್ತೆ ಅಂದರೆ ನಿಮಗೆ ಗುಂಪುಗಳಲ್ಲಿ ಸಂದರ್ಶನ ಮಾಡ್ತಾರೆ. ಅಂದರೆ ನೀವು ಈಗಾಗಲೇ ಎಲ್ಲಾದರೂ ಒಂದು ನಾಟಕದ ತುಣುಕುಗಳನ್ನ ಏನಾದರೂ ನೀವು ಪ್ರದರ್ಶನ ಮಾಡಿದರೆ ಅಂತ ತುಣುಕುಗಳನ್ನ ಪ್ರದರ್ಶನ ಮಾಡಬೇಕಾಗುತ್ತೆ, ಪ್ರದರ್ಶನ ಮಾಡಿ ತೋರಿಸಬೇಕಾಗುತ್ತದೆ. ಸೊ ಈ ರೀತಿಯಾಗಿ ಪ್ರಕ್ರಿಯೆ ಕೂಡ ಇಲ್ಲಿ ನಡೆಯುತ್ತದೆ. ಇಷ್ಟೆಲ್ಲ ನೀನಾಸಂನ ನಿಯಮಗಳನ್ನ ಇದ್ದಾವೆ. ಸೊ ಇದಕ್ಕೆಲ್ಲ ನೀವು ಓಕೆ ಅಂದರೆ ನೀವು ಜಾಯಿನ್ ಆಗೋಕೆ ಪ್ರಯತ್ನವನ್ನು ಪಡಬಹುದು. ನಿಮಗೆಲ್ಲ ಕೊನೆಯದಾಗಿ ಕಾಡ್ತಿರುವ ಪ್ರಶ್ನೆ ಏನಪ್ಪ ಅಂತಂದ್ರೆ, ನೀನಾಸಂಗೆ ಜಾಯಿನ್ ಆಗಬೇಕಾದ್ರೆ ಹಣ ಕಟ್ಟಬೇಕಾ, ಎಷ್ಟು ಹಣ ಕಟ್ಟಬೇಕಂತ ಪ್ರಶ್ನೆ ಖಂಡಿತ ಬಂದಿರುತ್ತೆ. ಇವಾಗ ಹಣ ನಿಮಗೆ ತಿಳಿಸ್ಕೊಡ್ತೀನಿ. ಕಳೆದ ಬಾರಿ ಹಣ ಸ್ವಲ್ಪ ಕಡಿಮೆ ಇತ್ತು, ಇವಾಗ ಹಣ ಜಾಸ್ತಿ ಆಗಿದೆ. ಆಯ್ಕೆಯಾದ ವಿದ್ಯಾರ್ಥಿಗಳು ತರಬೇತಿಗೆ ಹಾಜರಾಗುವಾಗ ತುಂಬಬೇಕಾದ ಶುಲ್ಕ ಅಂದರೆ ಊಟ, ವಸತಿ ಭಾಗಶಃ ಶುಲ್ಕ ಸೇರಿ ಮೂವತ್ತೈದು ಸಾವಿರ ರೂಪಾಯಿ. ಅಂದರೆ ಇಡೀ ವರ್ಷಕ್ಕೆ ಇದು ಮೂವತ್ತೈದು ಸಾವಿರ ರೂಪಾಯಿನ ಹಣ ನೀವು ಪೇ ಮಾಡಬೇಕಾಗುತ್ತದೆ. ಇನ್ನು ಪರೀಕ್ಷಾ ಶುಲ್ಕ ಬಂದ್ಬಿಟ್ಟು ಒಂದು ಸಾವಿರದ ಐದುನೂರು ರೂಪಾಯಿ ಪರೀಕ್ಷಾ ಫೀ, ಅಂದರೆ ಎಕ್ಸಾಮ್ ಫೀ ಒಂದು ಸಾವಿರದ ಐದುನೂರ ಇರುತ್ತೆ. ಸೊ ಇನ್ನು ಹೆಲ್ತ್ ಡೆಪಾಸಿಟ್ಗೆ ಮೂರು ಸಾವಿರದ ಐದುನೂರು ರೂಪಾಯಿ ಅದರಲ್ಲಿ ಕಳೆದ್ಬಿಟ್ಟು ನಿಮಗೆ ರಿಟರ್ನನ್ನು ಕೊಡ್ತಾರೆ. ಆರ್ಥಿಕವಾಗಿ ದುರ್ಬಲಾದ ಕೆಲವೇ ಅರ್ಹ ಅಭ್ಯರ್ಥಿಗಳಿಗೆ ಶುಲ್ಕದಲ್ಲಿ ರಿಯಾಯಿತಿ ಕೂಡ ಲಭ್ಯ ಇದೆ. ಅಂದರೆ ತುಂಬ ಕಡು ಬಡವರು ಇದ್ದೀವಿ, ನಮ್ಗೆ ಅಷ್ಟೊಂದು ಕಟ್ಟಕ್ಕಾಗಲ್ಲ ಅಂತ ಅಂಥ ಪರಿಸ್ಥಿತಿನ ನೋಡ್ಕೊಂಡ್ಬಿಟ್ಟು ಕೆಲವೊಂದಿಷ್ಟು ಆಧಾರ ಆ, ಎಲ್ಲ ಒಂದು ಡಾಕ್ಯುಮೆಂಟ್ಗಳನ್ನ ಪಡೆದುಕೊಂಡು ಅದರಲ್ಲಿ ಸ್ವಲ್ಪ ರಿಯಾಯಿತಿ ಅಂದರೆ ಡಿಸ್ಕೌಂಟನ್ನು ಕೊಟ್ಬಿಟ್ಟು ಹೆಲ್ಪ್ ಕೂಡ ಇದರಲ್ಲಿ ಮಾಡ್ತಾರೆ. ಸೊ ಅಗತ್ಯವಿದ್ದವರು ದಾಖಲೆಗಳ ಸಮೇತ ಖಾಲಿ ಕಾಗದದಲ್ಲಿ ಪ್ರತ್ಯೇಕ ವಿನಂತಿ ಪತ್ರವನ್ನು, ಅಂದರೆ ತುಂಬ ಕಡು ಬಡವರಿದ್ದೀವಿ ನಾವು, ನಮ್ಗೆ ಅಷ್ಟೊಂದು ಹಣ ಪೇ ಮಾಡೋಕ್ಕಾಗಲ್ಲ ಅಂತ ಏನಾದರೂ ಪ್ರೂಫ್ ಡಾಕ್ಯುಮೆಂಟ್ ಇದ್ದರೆ, ನಿಮ್ಮ ಇನ್ಕಮ್ ಏನಾದರೂ ಸರ್ಟಿಫಿಕೇಟ್ ಇದ್ದರೆ ಒಂದು ರಿಕ್ವೆಸ್ಟ್ ಪತ್ರ, ವಿನಂತಿ ಪತ್ರವನ್ನು ಅದೇ ಅರ್ಜಿಗಳಲ್ಲಿ ಬರೆದು ನೀವು ಕಳುಹಿಸಬಹುದು. ಇನ್ನು ನೀನಾಸಂ ಅರ್ಜಿ ಫಾರಮ್ಗಳು ಎಲ್ಲಿ ಸಿಗ್ತವೆ ಅಂತ ಕೇಳಿದ್ರೆ ಅವ್ರದ್ದೇ ಒಂದು ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಫಾರಮ್ಗಳು ಇರ್ತವೆ. ನೀವು ಫಾರ್ಮನ್ನು ಡೌನ್ಲೋಡ್ ಮಾಡ್ಕೋಬಹುದು. ಅಥವಾ ಇನ್ನು ನೀನಾಸಂ ತರಬೇತಿ ಅಪ್ಲಿಕೇಶನನ್ನು ಹೇಗೆ ತುಂಬಬೇಕು, ಹೇಗೆ ಕಳಿಸ್ಕೊಡ್ಬೇಕಂತ ಹೇಳೋದಾದರೆ, ಅರ್ಜಿ ಫಾರಮನ್ನು ನೀವು ಪ್ರಿಂಟ್ ಮಾಡಿಕೊಂಡು ಅದನ್ನು ನಿಮ್ಮದೇ ಒಂದು ನಿಮ್ಮ ಸ್ವಂತ ಅಕ್ಷರದಲ್ಲಿ ಅದನ್ನು ಫಾರ್ಮನ್ನು ಫಿಲಪ್ ಮಾಡಬೇಕು. ಅದರಲ್ಲಿ ಎಲ್ಲ ಒಂದು ಕೇಳಿರೋ ಡಾಕ್ಯುಮೆಂಟ್ಸ್ಗಳನ್ನು ಅದರ ಜೊತೆಗೆ ಅಟ್ಯಾಚ್ ಮಾಡಬೇಕು. ಜೊತೆಗೆ ನೀನಾಸಂ ರಂಗ ಶಿಕ್ಷಣ ಕೇಂದ್ರ, ಹೆಗ್ಗೋಡು, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಕರ್ನಾಟಕ, ಪಿನ್ಕೋಡ್ ಬಂದ್ಬಿಟ್ಟು ಐದು ಏಳು ಏಳು ನಾಲ್ಕು ಒಂದು ಏಳು. ಇಲ್ಲಿಗೆ ನೀವು ರಿಜಿಸ್ಟರ್ಡ್ ಅಂಚೆ ಮೂಲಕ ರವಾನೆಯನ್ನು ಮಾಡಬೇಕಾಗುತ್ತೆ. ಸೊ ಅಪೂರ್ಣ ಅರ್ಜಿಗಳನ್ನು ಸ್ವೀಕರಿಸಲಾಗುವುದಿಲ್ಲ. ಪರ್ಫೆಕ್ಟಾಗಿ ತುಂಬಿಟ್ಟು ಏನೆಲ್ಲ ಡಾಕ್ಯುಮೆಂಟ್ ಕೇಳಿದರೆ ಅದಕ್ಕೆ ಅಟ್ಯಾಚ್ ಮಾಡಿ ಕಳಿಸ್ಬೇಕಾಗುತ್ತೆ. ಇಲ್ಲಾಂದರೆ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಮಾಡ್ತಾರೆ. ಅಪ್ಲಿಕೇಶನ್ ಶುಲ್ಕ ಬಂದುಬಿಟ್ಟು ಐದುನೂರು ರೂಪಾಯಿ ಇರುತ್ತೆ. ಕೆಳಗೆ ಕೊಟ್ಟಿರುವ ವಿಧಾನ ಬಳಸಿ ಪಾವತಿ ಮಾಡಬೇಕಾಗುತ್ತೆ. ಅಂದರೆ ಹಣ ಪಾವತಿಸಿದ ವಿವರಗಳನ್ನು ನಿಮ್ಮ ಅರ್ಜಿಯಲ್ಲಿ ನೀಡಿರುವ ಜಾಗದಲ್ಲಿ ನೀವು ನೀಡಬೇಕಾಗುತ್ತೆ. ಅಂದರೆ ಅರ್ಜಿ ಶುಲ್ಕ ಕಳಿಸಿದ ಅಥವಾ ವಿವರಗಳು ನೀಡದ ಅರ್ಜಿಗಳನ್ನು ಪರಿಗಣಿಸಲಾಗುವುದಿಲ್ಲ. ಅರ್ಜಿ ಶುಲ್ಕ ಏನಾದರೂ ನೀವು ಕಳಿಸಲಿಲ್ಲ, ಅದ್ರ ವಿವರಣೆಯನ್ನು ಕೊಟ್ಟಿಲ್ಲ ಅಂದರೆ ಅಂತ ನಿಮ್ಮ ಅಪ್ಲಿಕೇಶನ್ ಅವರು ಪರಿಗಣನೆ ಮಾಡುವುದಿಲ್ಲ. ಸೊ ಹಾಗಾಗಿ ಅರ್ಜಿ ಒಂದು ಫಾರ್ಮ್ದ ಐದುನೂರು ರೂಪಾಯಿ ನೀವು ಕಳಿಸಲೇಬೇಕಾಗುತ್ತದೆ. ಅವರು ಕೊಟ್ಟಿರ್ತಕ್ಕಂಥ ಅಡ್ರೆಸ್ಗೆ ನೀವು ಅಪ್ಲಿಕೇಶನ್ ಫಾರ್ಮ್ ಫೀಸ್ ಹಾಗೂ ಆ ಎಲ್ಲ ಹೇಳಿರ್ತಕ್ಕಂಥ ವಿವರಗಳನ್ನು ನೀವು ಕಳಿಸ ಕಳುಹಿಸಬೇಕಾಗುತ್ತದೆ. ಈ ಶುಲ್ಕವನ್ನು ಯಾವುದೇ ಕಾರಣಕ್ಕೂ ಮರುಪಾವತಿಸಲಾಗುವುದಿಲ್ಲ. ಅಂದರೆ ಈ ಪ ಈ ಶುಲ್ಕವನ್ನು ಯಾವುದೇ ಕಾರಣಕ್ಕೂ ಮರುಪಾವತಿಸಲಾಗುವುದಿಲ್ಲ. ಅಂದರೆ ಫಾರ್ಮ್ ಫೀಸ್ ಕೊಟ್ಟಿರ್ತೀರಲ್ಲ ನೀವು, ಅದನ್ನು ನಿಮಗೆ ರಿಟರ್ನ್ ಕೊಡೋದಿಲ್ಲ ಅಂತ ಒಂದು ಆ, ನಿಯಮ, ರಿಟರ್ನ್ ಕೊಡೋಲಾಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಅರ್ಜಿ ಫಾರ್ಮನ್ನು ಕಳಿಸೋರು ನೀವು ಪೋಸ್ಟ್ ಮುಖಾಂತರನೇ ಕಳಿಸ್ಬೇಕಂತ ಏನಾದರೂ ಡೌಟ್ ಇದ್ದರೆ ಇಲ್ಲಿ ಬೇಕಾದರೆ ಸುಮ್ಮನೆ ಎಲ್ಲ ಕೆಲವೊಂದಿಷ್ಟು ನಿಯಮಗಳಿದ್ದಾವೆ, ಅದಕ್ಕೆಲ್ಲ ನೀವು ಓಕೆ ಅಂದರೆ ಅಂದರೆ ನಿಮಗೆ ಮಾನಸಿಕವಾಗಿ, ದೈಹಿಕವಾಗಿ ಸುಮಾರು ಎಲ್ಲ ರೀತಿಯಾಗಿರ್ತಕ್ಕಂಥ ಕೆಲವೊಂದಿಷ್ಟು ದೃಢೀಕರಣ ಪತ್ರಗಳನ್ನು ನೋಡಿನೇ ಅವ್ರು ಸೆಲೆಕ್ಟ್ ಮಾಡ್ಕೊಳ್ಳೋದು. ಸುಮ್ಮ ಸುಮ್ಮನೆ ನಂಗೆ ಇಂಟ್ರೆಸ್ಟ್ ಅಂದಿದೆಯಾ, ನನಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ ತಕ್ಷಣ ಅವ್ರು ಹೋದ ತಕ್ಷಣ ಬನ್ನಿ ಅಂತ ಸೆಲೆಕ್ಟ್ ಮಾಡೋದಿಲ್ಲ. ಸೊ ಹಾಗಾಗಿ ಇನ್ನೊಂದು ಇಂಪಾರ್ಟೆಂಟ್ ನೋಟನ್ನು ಹೇಳ್ತಾ ಇದ್ದೀನಿ. ನೀನಾಸಂ ರಂಗ ಶಿಕ್ಷಣ ಕೇಂದ್ರವು ರಂಗಭೂಮಿಯ ವಿವಿಧ ಆಯಾಮಗಳನ್ನು ಕುರಿತ ಸಮಗ್ರ ತರಬೇತಿ ನಡೆಸುತ್ತದೆ ಹೊರತು ವಿಶೇಷವಾಗಿ ಅಭಿನಯದ ಬಗ್ಗೆ ಆಗಲಿ ಅಥವಾ ಸಿನಿಮಾ ಮತ್ತು ಟಿವಿ ನಟನೆಯ ಬಗ್ಗೆ ಆಗಲಿ ಯಾವುದೇ ರೀತಿಯ ಶಿಕ್ಷಣ ಕೊಡುವುದಿಲ್ಲ. ನೋಡಿ, ನೀವೇನಾದರೂ ಅಲ್ಲಿ ಹೋಗಿ ಬಂದರೆ ನಾನು ಸಿನಿಮಾ ನಟ ಆಗ್ತೀನಿ, ಸಿನಿಮಾ ಬಗ್ಗೆ ಕಲಿಸ್ಕೊಡ್ತಾರೆ, ಕ್ಯಾಮ್ರಾ ಬಗ್ಗೆ ಕಲಿಸ್ಕೊಡ್ತಾರೆ ಅಂತ ಏನ ಕ್ಯಾಮ್ರಾ ಬಗ್ಗೆ ಕಲಿಸ್ಕೊಡ್ತಾರೆ ಅಂತ ಏನಾದರೂ ತಲೆಯಲ್ಲಿ ಇಟ್ಕೊಂಡು ಹೋದರೆ ಅದು ಸುಳ್ಳು. ಇದು ಕೇವಲ ರಂಗ ಶಿಕ್ಷಣದ ಬಗ್ಗೆ, ಅದರ ಆಯಾಮಗಳ ಕುರಿತು ಅಧ್ಯಯನ ಮಾಡುವುದೇ ರಂಗ ಶಿಕ್ಷಣ. ಅಲ್ಲಿ ನೀವು ಸಿನಿಮಾ ಬಗ್ಗೆ ಕಲಿತೀನಿ ಅಂತ ಹೋದರೆ ನಿಮಗೆ ತಗೊಳ್ಳೋದಿಲ್ಲ. ಅಲ್ಲಿ ನೀವು ಸಿನಿಮಾ ಹುಚ್ಚಿರೋರು ಬರಲೇ ಬಿಡಿ ಅಂತ ಹೇಳ್ತಾರೆ. ನೀವೇನಾದರೂ ಸಂದರ್ಶನದಲ್ಲಿ, ಇಂಟರ್ವ್ಯೂವಲ್ಲಿ ನನಗೆ ಸಿನಿಮಾ ಹೀರೋ ಆಗಬೇಕಂತ ಹೇಳಿದ್ರೆ ನಿಮ್ಗೆ ಅವ್ರು ರಿಜೆಕ್ಟ್ ಮಾಡಿಬಿಡ್ತಾರೆ. ಸೊ ನನಗೆ ರಂಗ ಶಿಕ್ಷಣದಲ್ಲಿ ತುಂಬ ಇಂಟ್ರೆಸ್ಟ್ ಇದೆ, ಇಂಟ್ರೆಸ್ಟ್ ಇದೆ ಅನ್ನೋದಕ್ಕಿಂತ ನಿಮಗೆ ನಿಜವಾಗಲೂ ರಂಗ ಶಿಕ್ಷಣದಲ್ಲಿ ಇಂಟ್ರೆಸ್ಟ್ ಇದ್ದರೆ, ಥಿಯೇಟರ್ ಆರ್ಟಿಸ್ಟ್ ಆಗಬೇಕಂತ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಅಲ್ಲಿ ಹೋಗಿ. ಇಲ್ಲಾಂದರೆ ಖಂಡಿತ ನಿಮ್ಮ ಹಾವಭಾವ, ನಿಮ್ಮ ಮಾತಿನ ಮೇಲೆ ಕಂಡು ಹಿಡಿತಾರೆ, ನಿಮಗೆ ಅವರು ಸೆಲೆಕ್ಟ್ ಕೂಡ ಮಾಡೋದಿಲ್ಲ. ಥಿಯೇಟರ್ ಆರ್ಟಿಸ್ಟ್ ಅಂದರೆ ರಂಗ ಶಿಕ್ಷಣದಲ್ಲಿ ಇಂಟ್ರೆಸ್ಟ್ ಇದೆ, ರಂಗಭೂಮಿಯಲ್ಲಿ ನನಗೆ ಬೆಳಿಬೇಕಂತ ಆಸೆ ಇದೆ ಅಂತ ಏನಾದರೂ ಇದ್ದರೆ ನೀವು ಇಲ್ಲಿ ಹೋಗಿ ಕಲಿಬೋದು. ಸೊ ನಿಮಗೆ ಇನ್ನೊಂದು ಕೊನೆಯದಾಗಿ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅರ್ಜಿಗಳು ಕೂಡ ಇನ್ನೂ ಬಿಟ್ಟಿಲ್ಲ. ಸೊ ಕೆಲವೇ ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೀನಾಸಂನ ಅರ್ಜಿಗಳನ್ನು ಬಿಡೋರಿದ್ದಾರೆ. ಸೊ ಎಲ್ಲರೂ ರೆಡಿಯಾಗಿರಿ. ಅಮೌಂಟ್ ಕೂಡ ರೆಡಿ ಇಲ್ಲ ಅಂದರೆ ರೆಡಿ ಮಾಡ್ಕೊಳ್ಳಿ. ನಿಮಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ನೆಕ್ಸ್ಟ್ ಅಪ್ಡೇಟನ್ನು ಕೊಡ್ತಾ ಇರ್ತೀನಿ. ಸೊ ಕೇಳಿದ್ರಲ್ಲ ಸ್ನೇಹಿತರೆ, ನೀನಾಸಂ ತರಬೇತಿ ಪಡೆದುಕೊಳ್ಳೋದು ಸಾಮಾನ್ಯ ಅಲ್ಲ. ಕೆಲವೊಂದಿಷ್ಟು ನಿಯಮಗಳು, ದೃಢೀಕರಣ ಪತ್ರಗಳನ್ನು ತಗೊಂಡೇ ನಿಮ್ಮನ್ನು ಆಯ್ಕೆ ಮಾಡ್ತಾರೆ. ಸೊ ಇದಿಷ್ಟು ಮಾಹಿತಿಯಾಗಿತ್ತು. ನೀನಾಸಂಗೆ ಹೇಗೆ ಜಾಯ್ನ್ ಆಗಬೇಕು, ಯಾವೆಲ್ಲ ಪ್ರಕ್ರಿಯೆ ಇರುತ್ತೆ ಅಂತ ಡೀಟೇಲ್ ಆಗಿ ನಿಮಗೆ ಹೇಳಿದ್ದೀನಿ. ಸೊ ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ಮಾಹಿತಿ ಮುಂಬರುವ ದಿನಗಳಲ್ಲಿ ನಾನು ನಿಮಗೆ ಕೊಡ್ತೀನಿ. ಜಾಯ್ನ್ ಆಗೋರು ಕಮೆಂಟನ್ನು ಮಾಡಿ. ಜೊತೆಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅರ್ಜಿ ಫಾರ್ಮ್ಗಳನ್ನು ಕರೆದ್ರೆ ನಿಮಗೆ ಖಂಡಿತ ಅಪ್ಡೇಟ್ ಮಾಡ್ತೀನಿ. ಸೊ ಖಂಡಿತ ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನ ತಿಳಿಸ್ಕೊಡ್ತೀನಿ. ಹೊಸ ಹೊಸ ಅಪ್ಡೇಟ್ ಕೂಡ ಇವರು ವರ್ಷ ವರ್ಷ ಚೇಂಜ್ ಮಾಡ್ತಿರ್ತಾರೆ, ಅದು ಕೂಡ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಮೊದಲನೇ ಬಾರಿಗೆ Sharath life line YouTube channel ನೋಡ್ತಾ ಇದ್ರು, ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಈ ಚಾನಲನ್ನು ಸಪೋರ್ಟನ್ನು ಮಾಡಿ. ಸಿಗೋಣ ಇನ್ನೊಂದು ಕಾಂಟೆಂಟ್ನಲ್ಲಿ. ಧನ್ಯವಾದ.